ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಭೂಮಿ ಅಂದ್ಕೊಳ್ತಾಳೆ, ನನಗೆ ಯಾಕೆ ಇವತ್ತು ಇಷ್ಟೊಂದು ತಲೆನೋಯ್ತಾ ಇದೆ, ತುಂಬಾ ತಲೆನೋಯ್ತಿದೆಯಲ್ಲ, ಏನು ಮಾಡಲಿ, ಯಾಕೆ ಇರ್ಬೋದು ಅಂತ ಯೋಚಿಸ್ತಾ ಇರಬೇಕಾದ್ರೆ, ಓ ರಾತ್ರಿ ಸರಿಯಾಗಿ ನಿದ್ದೆ ಮಾಡಿಲ್ಲ ಅಲ್ವಾ, ಹಾಗಾಗಿ ನನಗೆ ಇವತ್ತು ತಲೆನೋಯ್ತಾ ಇದೆ, ಏನು ಮಾಡಲಿ ಏನು ಮಾಡಲಿ, ತುಂಬಾ ತಲೆನೋಯ್ತಿದೆಯಲ್ಲ, ಇವತ್ತು ಬೇರೆ ಅಂಗಡಿಗೂ ಹೋಗಲಿಕ್ಕೆ ಮನಸ್ಸಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ, ಹಾಗೆ ಮಾಡುವ ಲಕ್ಷ್ಮಕ್ಕನಿಗೆ ಕಾಲ್ ಮಾಡಿ ಇವತ್ತು ಅಂಗಡಿನ ಅವ್ರ ಹತ್ರನೇ ಮ್ಯಾನೇಜ್ ಮಾಡಲಿಕ್ಕೆ ಹೇಳಬೇಕು ಅಂತ ಲಕ್ಷ್ಮಕ್ಕನಿಗೆ ಕಾಲ್ ಮಾಡ್ತಾಳೆ. ನಂತರ ಲಕ್ಷ್ಮಕ್ಕನ ಹತ್ರ ಎಲ್ಲ ವಿಚಾರನೇ ಹೇಳ್ಕೊಂಡಾಗ ಲಕ್ಷ್ಮಕ್ಕ ಹೇಳ್ತಾರೆ, ಏನು ಹೇಳ್ತಿದ್ದೀಯ ಭೂಮಿ, ನೀನು ಅಂಗಡಿಗೆ ಬರದೇ ಇದ್ದರೆ ಓಕೆ, ಅದನ್ನು ನಾನು ಮ್ಯಾನೇಜ್ ಮಾಡ್ತೀನಿ, ಆದರೆ ನೀನು ಹೇಳ್ತಿರುವ ಕಾರಣ ನೋಡಿದರೆ ನನಗಂತೂ ನಿಜವಾಗ್ಲೂ ಭಯ ಆಗ್ತಾ ಇದೆ. ಯಾಕೆ ನೀನು ಸರಿಯಾಗಿ ನಿದ್ದೆ ಮಾಡಿಲ್ಲ, ಅಷ್ಟಕ್ಕೂ ನೀನು ಸಾಹೇಬ್ರ ಪಕ್ಕ ಮಲಗುವಂಥದ್ದು ಏನಿದೆ, ಯಾರಾದರೂ ನೋಡ್ತಾರೆ ಅನ್ನೋ ಭಯ ಇದ್ದಿದ್ರೆ ರೂಮ್ ಲಾಕ್ ಮಾಡಿ ಸರಿಯಾಗಿ ಲಾಕ್ ಮಾಡಿ ಮಲ್ಕೊಂಡಿದ್ರೆ ಆಗ್ತಿತ್ತು ಅಲ್ವಾ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಹೌದು ಲಕ್ಷ್ಮಕ್ಕ, ಆದರೆ ಯಾರಾದರೂ ಹೇಗಾದರೂ ನೋಡಿಬಿಟ್ರೆ ಅನ್ನೋ ಭಯ, ಯಾಕಂದರೆ ಇಷ್ಟರೊಳಗಡೆ ಎರಡು ಸಲ ನಾವು ಇದೇ ವಿಷಯವಾಗಿ ಸಿಕ್ಕಿಬಿದ್ದಿದ್ವಿ, ಇನ್ನೊಂದು ಸಲನೂ ಇದೇ ಥರ ಆದರೆ ಖಂಡಿತ ಡೌಟ್ ಬರುತ್ತೆ ಅಲ್ವಾ, ಹಾಗಾಗಿ ನಾವು ಒಟ್ಟಿಗೆ ಮಲಗ್ತಿದ್ವಿ ಅಂತ ಹೇಳಿದಾಗ ಲಕ್ಷ್ಮಕ್ಕ ಹೇಳ್ತಾರೆ, ಸರಿ ಭೂಮಿ, ನೀನು ಇವಾಗಲೇ ಆ ಮನೆ ಬಿಟ್ಟು ಬಾ, ಯಾಕೆಂದರೆ ನೀನು ಸಾಹೇಬರು ಒಟ್ಟಿಗೆ ಮಲಗೋದು ನಿಜವಾಗ್ಲೂ ಸರಿಯಲ್ಲ, ನಿನಗೆ ಅಜಿತ್ ಸಾಹೇಬರು ಇಲ್ಲ ಅಂತ ಹೇಳಿದರೆ ಏನಂತೆ, ಬೇರೆ ಯಾರಾದರೂ ನಿನ್ನ ಅಮ್ಮನ್ನ ಬಿಡಿಸ್ಲಿಕ್ಕೆ ಟ್ರೈ ಮಾಡೇ ಮಾಡ್ತಾರೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇಲ್ಲ ಲಕ್ಷ್ಮಕ್ಕ, ನನಗೆ ಶ್ರೀ ಅಜಿತ್ ಸಾಹೇಬ್ರ ಬಗ್ಗೆ ಚೆನ್ನಾಗಿ ಗೊತ್ತು, ಅವರು ಆ ವಿಚಾರದಲ್ಲಿ ಶ್ರೀರಾಮಚಂದ್ರನೇ, ಅಷ್ಟಕ್ಕೂ ನನಗೆ ಬೇರೆ ಪೊಲೀಸ್ ಹಾಗೆ ಲಾಯರ್ ಎಲ್ಲ ಸಿಗ್ಬೋದು, ಆದರೆ ಅಜಿತ್ ಸಾಹೇಬ್ರು ಅಲ್ವಲ್ಲ ಅವ್ರು ಯಾರು, ಅವ್ರ ಮೇಲೆ ನನಗೆ ಖಂಡಿತವಾಗ್ಲೂ ನಂಬಿಕೆ ಇದೆ, ನನ್ನ ಮಾ ಅಮ್ಮನ್ನ ಆದಷ್ಟು ಬೇಗ ಅವರು ಹೊರಗಡೆ ತಂದೆ ತರ್ತಾರೆ ಅಂತ. ಅಷ್ಟು ಅಲ್ಲದೆ ನಾನು ಅವರಿಗೆ ಮಾತು ಕೊಟ್ಟಿದ್ದೀನಿ, ಒಂದು ವರ್ಷ ಕಾಂಟ್ರಾಕ್ಟ್ ಮದುವೆ ಆಗಿ ಒಂದು ವರ್ಷ ನಿಮ್ಮ ಜೊತೆನೇ ಇರ್ತೀನಿ ಅಂತ, ಹಾಗಾಗಿ ನಾನು ಇವಾಗ ಅರ್ಧದಲ್ಲೇ ಬಿಟ್ಟು ಬರೋದು ಸರಿಯಲ್ಲ, ನೀವೇನು ಯೋಚನೆ ಮಾಡಿಬಿಡಿ ಲಕ್ಷ್ಮಕ್ಕ, ನಾನಿಲ್ಲಿ ಆರಾಮಾಗೇ ಇರ್ತೀನಿ, ಆದರೆ ನಾನು ನನ್ನ ಮನಸ್ಸಲ್ಲಿರುವುದನ್ನು ಎಲ್ಲದನ್ನು ಕೂಡ ನನ್ನ ಜ ನನಗೆ ಹತ್ತಿರ ಆದವರಿಗೆ ಹೇಳ್ಕೊಳ್ಬೇಕು ಅನ್ನೋ ಆಸೆ, ಹಾಗಾಗಿ ಇವಾಗ ಸದ್ಯದಲ್ಲಿ ನನ್ನ ಜೊತೆ ಇರೋದು ನೀವು ಒಬ್ಬರೇ ಅಲ್ವಾ, ಅದಕ್ಕೋಸ್ಕರ ಏನೇ ಆದರೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸರಿ ಲಕ್ಷ್ಮಕ್ಕ, ಇವತ್ತು ಅಂಗಡಿ ಕಡೆ ನೋಡ್ಕೊಳ್ಳಿ ಆಯಿತಾ ಅಂತ ಹೇಳಿ ಕಾಲನ್ನು ಕಟ್ ಮಾಡಬೇಕು ಅನ್ನೋಷ್ಟರಲ್ಲಿ ಯಾರೋ ಒಬ್ಬರು ಹೊರಗಡೆಯಿಂದ ಬಾಗಿಲನ್ನು ಬಡಿತಾ ಇರೋದನ್ನು ನೋಡಿ ಲಕ್ಷ್ಮಕ್ಕ ಹೇಳ್ತಾರೆ, ಭೂಮಿ ಒಂದು ನಿಮಿಷ ಹಾಗೆ ಇರು, ಯಾರೋ ಜೋರಾಗಿ ಬಾಗಿಲು ಬಡಿತಾರೆ ಅಂತ ಏನಂತ ನೋಡ್ತೀನಿ ಅಂತ ಹೇಳಿ ಡೋರನ್ನು ಓಪನ್ ಮಾಡಿ ಹೇಳ್ತಾಳೆ, ಏ ಯಾಕೆ ಇಷ್ಟೊಂದು ಬಡಿತಿದ್ದೀರಾ, ಏನು ವಿಷಯ ಅಂತ ಕೇಳಿದಾಗ ಆ ಹುಡುಗರು ಹೇಳ್ತಾರೆ, ಸ್ವಲ್ಪ ಹೊರಗಡೆ ಬನ್ನಿ ಹೇಳ್ತೀವಿ ಅಂತ ಹೇಳಿದಾಗ ಲಕ್ಷ್ಮಕ್ಕ ಹೇಳ್ತಾರೆ, ಹೊರಗಡೆ ಯಾಕೆ ಬರಬೇಕು, ಇಲ್ಲೇ ವಿಚಾರ ಹೇಳಿ, ಇದು ನನ್ನ ಮನೆ ಅಂತ ಹೇಳಿದಾಗ ಆ ಹುಡುಗರು ಹೇಳ್ತಾರೆ, ಎಲ್ರಿಗೂ ಮನೆ ಹೊರಗಡೆನೆ ಬರ್ಲಿಕ್ಕೆ ಹೇಳಿರೋದು, ನೀವು ಫಸ್ಟು ಹೊರಗಡೆ ಬನ್ನಿ ಅಂತ ಹೇಳಿದಾಗ ಲಕ್ಷ್ಮಕ್ಕ ಹೇಳ್ತಾರೆ, ಭೂಮಿ ನಾನು ಆಮೇಲೆ ಕಾಲ್ ಮಾಡ್ತೀನಿ, ಇವಕ್ಕೆ ಯಾಕೋ ಭಾಷೆನೇ ಬರೋದಿಲ್ಲ, ಹೊರಗಡೆ ಬರಲಿಕ್ಕೆ ಹೇಳ್ತಿದ್ದಾರೆ, ನಾನು ಆಮೇಲೆ ಕಾಲ್ ಮಾಡ್ತೀನಿ ಆಯಿತಾ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾಳೆ. ಈ ಕಡೆ ಭೂಮಿ ಅಂದ್ಕೊಳ್ತಾಳೆ, ಯಾಕೆ ಲಕ್ಷ್ಮಕ್ಕನಿಗೆ ಮನೆಯಿಂದ ಹೊರಗಡೆ ಹೋಗ್ಲಿಕ್ಕೆ ಹೇಳ್ತಿದ್ದಾರೆ, ಯಾರಿರ್ಬೋದು ಅಂತ ಹೇಳಿ ಅವಸರ ಅವಸರವಾಗಿ ಸೈಕಲ್ ತಗೊಂಡು ಹೋಗ್ತಿರ್ಬೇಕಾದ್ರೆ ಅಜಿತ್ ಮತ್ತು ಸತ್ಯ ಇಬ್ಬರು ಕೂಡ ಹೊರಗಡೆ ಇರ್ತಾರೆ. ಆವಾಗ ಸತ್ಯಕ್ಕೆ ಅಜಿತ್ ಕೇಳ್ತಾನೆ, ಏ ಎಲ್ಲಿಗೆ ಹೋಗ್ತಿದ್ದೀಯಾ ಅಷ್ಟೊಂದು ಗಾಬರಿಯಾಗಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಹೌದು ಸಾಹೇಬ್ರೆ, ನನಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ, ಬೇಕಾದರೆ ನೀವು ಬನ್ನಿ ಅಂತ ಹೇಳಿ ಹೊರಟ ಹೊರಡ್ತಾಳೆ. ನಂತರ ವಠಾರದಲ್ಲಿ ಎಲ್ಲರೂ ಸೇರಿರ್ಬೇಕಾದ್ರೆ ಆ ಹುಡುಗರು ಹೇಳ್ತಾರೆ, ನೀವು ಇವಾಗಲೇ ಈ ಊರನ್ನು ಬಿಟ್ಟು ಬೇರೆ ಕಡೆ ಹೋಗಿ, ಈ ವಠಾರ ನಮಗೆ ಬೇಕು, ನಿಮಗೆ ಎಷ್ಟು ಬೇಕೋ ಅಷ್ಟು ಹಣನ ಕೊಡ್ತೀವಿ, ಅದು ಅಲ್ಲದೆ ನೀವು ಇವಾಗಲೇ ಹೊರಟ್ರೆ, ಇವಾಗಲೇ ಸೈನ್ ಹಾಕಿ ಕೊಟ್ಬಿಟ್ರೆ ನಿಮಗೆ ಎರಡು ಪಟ್ಟು ಜಾಸ್ತಿ ಹಣನ ಕೊಡ್ತೀವಿ, ಇಲ್ಲೇ ನಿಂತ್ಕೊಂಡಲ್ಲೇ ಐದು ಲಕ್ಷ ಕೊಟ್ಬಿಡ್ತೀವಿ ಅಂತ ಹೇಳಿದಾಗ ಅಲ್ಲಿ ಒಬ್ಬ ಮಂಜಣ್ಣ ಅಂತಿರುವವರು ನಾನು ಇವಾಗಲೇ ಸೈನ್ ಮಾಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಿಗೆ ಭೂಮಿ ಬರ್ತಾಳೆ. ನಂತರ ಭೂಮಿ ಬಂದು ಎಲ್ಲ ವಿಚಾರವನ್ನು ಕೇಳ್ಕೊಂಡಾಗ ಲಕ್ಷ್ಮಿ ಹೇಳ್ತಾರೆ, ಹೌದು ಭೂಮಿ, ಈ ವಠಾರನ ಈಗಲೇ ಖಾಲಿ ಮಾಡಲಿಕ್ಕೆ ಹೇಳ್ತಿದ್ದಾರೆ, ಅದರಲ್ಲೂ ಈ ಮಂಜಣ್ಣ ನಾನು ಸೈನ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ ಭೂಮಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಯಾಕೆ ಮಂಜಣ್ಣ ಯಾಕೆ ಈ ರೀತಿ ನಿರ್ಧಾರನ ತಗೊಂಡ್ರಿ, ನಮಗೆ ಬಾಡಿಗೆ ಮನೆ ಇದ್ದರೆ ಯಾವ ರೀತಿ ಕಷ್ಟ ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು. ನಾನು ಬಾಡಿಗೆ ಮನೆಯಲ್ಲಿ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗಬೇಕಾದ್ರೆ ಎಷ್ಟು ಕಷ್ಟ ಆಗ್ತಿತ್ತು ಗೊತ್ತಾ, ಆದರೆ ನಿಮಗೆ ಸ್ವಂತ ಮನೆ ಇದ್ದರೂ ಕೂಡ ಅದ್ರ ಬೆಲೆ ಏನು ಅಂತ ಹೇಳಿ ಇನ್ನೂ ಗೊತ್ತಿಲ್ಲ. ಬಾಡಿಗೆ ಮನೆಗೆ ಒಂದ್ಸಲ ಹೋದ್ಮೇಲೆ ಆ ಸ್ವಂತ ಮನೆಯ ಬೆಲೆ ನಿಮಗೆ ಗೊತ್ತಾಗುವುದು. ಯಾಕೆ ಈ ರೀತಿ ಮಾಡ್ತಾ ಇದ್ದೀರಿ ಮಂಜಣ್ಣ ಅಂತ ಹೇಳಿದಾಗ ಭೂ ಮಂಜಣ್ಣ ಹೇಳ್ತಾರೆ, ಹೌದು ಭೂಮಿ, ಅವರು ಹಣದ ವಿಚಾರ ಹೇಳಿದಾಗ ನನಗೆ ಹಣ ಹಣಕ್ಕೆ ಆಸೆ ಪಟ್ಟು ಈ ರೀತಿ ನಿರ್ಧಾರ ತಗೊಂಡೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಸರಿ ಮಂಜಣ್ಣ ಇವಾಗಲಾದರೂ ಎಚ್ಚೆತ್ಕೊಳ್ಳಿ ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಿನ ಹುಡುಗರು, ಏಯ್ ನೀನು ಯಾರೇ, ನೀನ್ಯಾಕೆ ಇಲ್ಲಿಗೆ ಬಂದಿದ್ದು, ಅವ್ರ ನಿರ್ಧಾರ ನಿರ್ಧಾರನ ನೀನ್ಯಾಕೆ ತಡಿತಾ ಇದೀಯಾ ಅಂತ ಹೇಳಿ ಭೂಮಿಗೆ ಬೈತಿರ್ಬೇಕಾದ್ರೆ ಅಲ್ಲಿಗೆ ಅಜಿತ್ ಮತ್ತು ಸತ್ಯ ಇಬ್ಬರು ಕೂಡ ಬಂದು ಅಜಿತ್ ಆ ಹುಡುಗನ ಕೆನ್ನೆಗೆ ಒಂದು ಬಾರಿಸಿ, ಏಯ್ ಏನೋ ಆಗಿದೆ ನಿನಗೆ, ಇವರನ್ನೆಲ್ಲ ಯಾಕೆ ಇಲ್ಲಿಂದ ಕಳಿಸ್ಬೇಕು ಅಂತ ನಿರ್ಧಾರ ಮಾಡಿದೀಯಾ ಅಂತ ಹೇಳಿದಾಗ ಆ ಹುಡುಗ ಸುಮ್ಮನೆ ಇಲ್ಲಿಗೆ ಸುಮ್ಮನಿದ್ಕೊಂಡು ಇವರನ್ನೆಲ್ಲ ಬಿಟ್ಟು ನೀನು ಇವಾಗಲೇ ಇಲ್ಲಿಂದ ಜಾಗ ಖಾಲಿ ಮಾಡಿದ್ರೆ ಸರಿ, ಇಲ್ಲ ಅಂತ ಹೇಳಿದ್ರೆ ನಿನ್ನ ಅಡ್ರೆಸ್ ಇಲ್ಲ ಇಲ್ಲದೇ ಇರುವ ಹಾಗೆ ಮಾಡಿಬಿಡ್ತೀನಿ ಅಂತ ಹೇಳಿದಾಗ ಆ ಹುಡುಗರು ಹೆದರ್ಕೊಂಡು ಓಡಿ ಹೋಗ್ತಾರೆ. ನಂತರ ಎಲ್ಲರೂ ಸೇರಿ ಅಜಿತ್ ಮತ್ತೆ ಭೂಮಿಗೆ ಧನ್ಯವಾದನ ಹೇಳ್ತಾರೆ. ಈ ಕಡೆ ಅಜಿತ್ ಮತ್ತೆ ಭೂಮಿ ಹಾಗೆ ಸತ್ಯ ಎಲ್ಲರೂ ಕೂಡ ಸ್ಟೇಷನ್ಗೆ ಬರ್ತಾರೆ. ಅಜಿತ್ ಭೂಮಿಗೆ ಸರಿಯಾಗಿ ಉಗಿತಾ ಇರ್ತಾನೆ, ಯಾಕೆ ನೀನು ಒಬ್ಬಳೇ ಹೋಗಿರೋದು, ನಿನಗೆ ಎಷ್ಟು ಸಲ ಹೇಳಿದ್ದೀನಿ ಒಬ್ಬಳೇ ಎಲ್ಲೂ ಕೂಡ ಹೋಗಬೇಡ ಅಂತ, ಅಷ್ಟು ಸಾಲದು ಅಂತ ಹೇಳಿ ನಿನ್ನ ಮೇಲೆ ನೂರ ಒಂದು ಸಲ ಮರ್ಡರ್ ಅಟೆಂಪ್ಟ್ ಆಗಿದೆ, ಆದರೂ ಕೂಡ ನಿನಗೆ ಇನ್ನೂ ಕೂಡ ಭಯ ಬಂದಿಲ್ವಲ್ಲ, ಎಷ್ಟು ಸಲ ಹೇಳಬೇಕು ನಿನಗೆ, ಯಾವ ರೀತಿಯಾಗಿ ಹೇಳಬೇಕು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇನ್ನೇನು ಮಾಡಲಿ ಸಾಹೇಬ್ರೆ, ಅವರು ಮ ಪು ಲಕ್ಷ್ಮಕ್ಕನ ವಠಾರದವರು ಅಷ್ಟೊಂದು ಕಷ್ಟದಲ್ಲಿರಬೇಕಾದ್ರೆ ಸ್ವಂತ ಮನೆಯ ಬಿಟ್ಕೊಡ್ತಾ ಇರಬೇಕಾದ್ರೆ ನಾನು ಯಾಕೆ ಸುಮ್ಮನೆ ಇರಲಿ, ನನಗೂ ಕೂಡ ಒಂದು ರೀತಿ ಅನಿಸ್ತು, ಪಾಪ ಅನಿಸ್ತು ಲಕ್ಷ್ಮಕ್ಕ ನೋಡಿ, ಅದಕ್ಕೂ ನಾನು ಅದಕ್ಕೋಸ್ಕರ ನನ್ನಿಂದ ಏನಾದರೂ ಸಹಾಯ ಆಗ್ಬೋದಾ ಅಂತ ಹೇಳಿ ಅಲ್ಲಿಗೆ ಹೋದೆ ಅಷ್ಟೇ, ಸಾರಿ ಅಂತ ಹೇಳ್ತಾ ಇರಬೇಕಾದ್ರೆ ಇನ್ನೂ ಕೂಡ ಅಜಿತ್ ಬೈತಾನೆ. ಮನೆಯಲ್ಲಿ ಅಶ್ವಿನಿ ಇವತ್ತು ಹೇಗಾದರೂ ಮಾಡಿ ಆ ಭೂಮಿ ಸಾವನ್ನು ನಾನು ನೋಡಲೇಬೇಕು, ಅವಳು ಸಾವನ್ನು ಇವತ್ತೇ ಆಗಬೇಕು ಅಂತ ಹೇಳಿ ಯೋಚನೆ ಮಾಡ್ತಿರ್ಬೇಕಾದ್ರೆ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಮನೆಗೆ ಬರ್ತಾರೆ. ಆವಾಗ ಅಶ್ವಿನಿ ಭೂಮಿನ ನೋಡಿ ಅಂದ್ಕೊಳ್ತಾಳೆ, ಇವತ್ತೇ ನಿನ್ನ ಕೊನೆ ದಿನ, ಏನೇನು ಆಸೆ ಇದೆಯೋ ಇವತ್ತೇ ತೀರಿಸ್ಕೊ ಅಂತ ಹೇಳಿ ಅಶ್ವಿನಿ ತನ್ನಷ್ಟಕ್ಕೆ ಹೇಳ್ಕೊಳ್ತಾ ಇರ್ತಾಳೆ. ಅಜಿತ್ ರೂಮಲ್ಲಿ ಇದ್ಕೊಂಡು, ಯಾಕೆ ಭೂಮಿ ಇನ್ನೂ ಬಂದಿಲ್ಲ, ಟೈಮ್ ಆಯ್ತಲ್ಲ, ಇಷ್ಟರೊಳಗೆ ಬರಬೇಕಿತ್ತಲ್ಲ, ಯಾಕೆ ಬಂದಿಲ್ಲ ಅಂತ ಹೇಳಿ ಭೂಮಿಗೋಸ್ಕರ ಲ್ಯಾಪ್ಟಾಪ್ ಇಟ್ಕೊಂಡು ವೇಟ್ ಮಾಡ್ತಾ ಇರ್ತಾನೆ.
ನಂತರ ಅಂದ್ಕೊಳ್ತಾನೆ, ಓ ನಿನ್ನೆ ನಾವಿಬ್ಬರು ಒಟ್ಟಿಗೆ ಮಲಗಿರೋದನ್ನು ನೋಡಿ ಇವತ್ತು ನಾನು ಮಲಗಿದ ಮೇಲೆ ಬರುವ ಅಂತ ಹೇಳಿ ಅಂದ್ಕೊಂಡಿರ್ಬೋದು, ಪಾಪ ಅವಳಿಗೂ ಮುಜುಗರ ಆಗುತ್ತೆ ಅಲ್ವಾ, ಹಾಗಾಗಿ ನಾನೇ ಬೇಗ ಮಲ್ಕೊಳ್ತೀನಿ ಅಂತ ಹೇಳಿ ಮಲ್ಕೊಂಡಿರ್ತಾನೆ. ಈ ಕಡೆ ಭೂಮಿ ಎಲ್ಲ ಕೆಲಸನ ಮುಗಿಸಿ ರೂಮ್ಗೆ ಹೋಗಬೇಕು ಅಂತ ಬಂದು ಬರುವಷ್ಟರಲ್ಲಿ ಅಲ್ಲಿಗೆ ಅಪೇಕ್ಷಾ ಮತ್ತು ಅಶ್ವಿನಿ ಇಬ್ಬರು ಕೂಡ ಭೂಮಿ ಎಷ್ಟೊತ್ತಿಗೆ ಬರ್ತಾಳೆ ಅಂತ ಹೇಳಿ ವೇಟ್ ಮಾಡ್ತಾ ಇರ್ತಾರೆ. ನಂತರ ಭೂಮಿ ಬಂದಿರೋದನ್ನು ನೋಡಿ ಅಶ್ವಿನಿ ಮುಂದೆ ಬಂದು ಸ್ಟೋರ್ ರೂಮ್ಗೆ ಹೋಗೋ ಥರ ನಾಟಕ ಮಾಡ್ತಾಳೆ. ಆವಾಗ ಭೂಮಿ, ಏ ಎಲ್ಲಿಗೆ ಹೋಗ್ತಿದ್ಯಾ ಇಷ್ಟೊತ್ತಲ್ಲಿ ಅಂತ ಕೇಳಿದಾಗ ಅಶ್ವಿನಿ ಹೇಳ್ತಾಳೆ, ಅದು ಭೂಮಿ ನಿನ್ನನ್ನು ಮತ್ತು ಅಜಿತನ್ನ ನಾನು ಈ ಮನೆ ಮಗಳು ಅಶ್ ಮನಸ್ವಿನಿನೇ ಅಂತ ನಂಬಿಸೋಕ್ಕೋಸ್ಕರ ಸ್ಟೋರ್ ರೂಮಲ್ಲಿ ನಮ್ಮ ಹಳೆ ಫೋಟೋ ಹಾಗೆ ಏನಾದರೂ ಡಾಕ್ಯುಮೆಂಟ್ಸ್ ಇದೆಯಾ ಅಂತ ನೋಡ್ತಿದ್ದೆ, ಅದನ್ನೇನಾದರೂ ನೋಡಿದರೆ ನನಗೆ ಹಳೆದೆಲ್ಲ ಸ್ವಲ್ಪನಾದರೂ ನೆನಪಾಗ್ಬೋದಲ್ವ, ಅದಕ್ಕೋಸ್ಕರ ನಾನು ಹೋಗ್ತಾ ಇದ್ದೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಬೇಡ ಇವಾಗ ಹೋಗೋದು ಬೇಡ, ಲೇಟಾಗಿದೆ, ಅಷ್ಟು ನಿನಗೆ ನೋಡಬೇಕು ಅಂತ ಆಸೆ ಇದ್ದರೆ ಬೆಳಿಗ್ಗೆ ಹೋಗ್ಬೋದಲ್ಲ ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ಬೆಳಿಗ್ಗೆ ಹೋಗ್ಬೋದು, ಆದರೆ ಅಪ್ಪಂಗೆ ಗೊತ್ತಾದರೆ ಅಪ್ಪ ಇನ್ನೂ ಕೂಡ ಈ ಮನೆಯಲ್ಲಿ ನನ್ನ ಮಗಳನ್ನ ನಂಬ್ತಾ ಇಲ್ಲ, ಅಷ್ಟು ಅಲ್ಲದೆ ನೀನು ಯಾರನ್ನ ನಂಬಿಸುವ ಅಗತ್ಯತೆಯೂ ಇಲ್ಲ, ನೀನು ಸುಮ್ಮನೆ ನಿನ್ನಷ್ಟಕ್ಕೆ ನೀನು ಇದ್ಬಿಡು ಅಂತ ಹೇಳಿಬಿಡ್ತಾರೆ. ಆವಾಗ ಅಪ್ಪನ ಮನಸ್ಸಿಗೂ ನೋವಾಗುತ್ತೆ, ನನಗೂ ಕೂಡ ಅಪ್ಪನ ಮಾತನ್ನು ಮೀರಿ ಹೋಗಲಿಕ್ಕೆ ಆಗೋದಿಲ್ಲ, ಹಾಗಾಗಿ ಈಗಲೇ ಹೋಗ್ತಾ ಇದ್ದೀನಿ ಅಂತ ಹೇಳಿದಾಗ ಭೂಮಿ ಅಂದ್ಕೊಳ್ತಾಳೆ, ಇಲ್ಲ ಇವಳು ಏನು ಬೇರೆ ಉದ್ದೇಶನ ಇಟ್ಕೊಂಡು ಹೋಗ್ತಿದ್ದಾಳೆ, ಇವಳನ್ನು ಅಷ್ಟು ಸುಲಭಕ್ಕೆ ನಂಬಬಾರ್ದು, ಹಾಗಾಗಿ ಇವಳ ಜೊತೆ ನಾನು ಕೂಡ ಹೋಗ್ತೀನಿ, ಅಲ್ಲಿ ಏನು ಮಾಡ್ತಾಳೆ ಅಂತ ಹೇಳಿ ನನಗೆ ಗೊತ್ತಾಗಬೇಕು ಅಂತ ಹೇಳಿ ಸರಿ ನಾನು ಬರ್ತೀನಿ ನಿನ್ನ ಜೊತೆ, ಇಷ್ಟೊತ್ತಲ್ಲಿ ನೀನು ಒಬ್ಬಳೇ ಹೋಗೋದು ಬೇಡ ಅಂತ ಹೇಳಿ ಅಶ್ವಿನಿ ಮತ್ತು ಭೂಮಿ ಇಬ್ಬರು ಕೂಡ ಬರ್ತಾರೆ. ನಂತರ ರೂಮ್ ಡೋರನ್ನು ಓಪನ್ ಮಾಡಿದ ಮೇಲೆ ಅಶ್ವಿನಿ ಹೇಳ್ತಾಳೆ, ಭೂಮಿ ನಾನು ನನಗೆ ಡಸ್ಟ್ ಅಲರ್ಜಿ ಇದೆ, ಮಾಸ್ಕ್ ತರೋದನ್ನು ಮರೆತುಬಿಟ್ಟೆ, ಹೋಗಿ ತಗೊಂಡು ಬರ್ತೀನಿ ಆಯಿತಾ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರ ನಾಟಕ ಮಾಡ್ತಾಳೆ. ಈ ಕಡೆ ಭೂಮಿ ಒಳಗಡೆ ಏನಿರ್ಬೋದು ಅಂತ ಹೇಳಿ ಒಳಗಡೆ ಡೋರ್ ಓಪನ್ ಮಾಡಿ ಹೋದಾಗ, ಅಯ್ಯೋ ಇದೇನಿದು ಇಷ್ಟೊಂದು ಘಾಟಿದೆಯಲ್ಲ, ಇಲ್ಲಿ ಏನಿರ್ಬೋದು ಏನಿದೆ ಅಂತ ಹೇಳಿ ಅಶ್ವಿನಿ ಬಂದಿರ್ಬೋದು ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ಡೋರನ್ನು ಅಶ್ವಿನಿ ಲಾಕ್ ಮಾಡಿ ಹೋಗ್ತಾಳೆ. ಆವಾಗ ಭೂಮಿ ಹೇಳ್ತಾಳೆ, ಯಾರಿದು ಡೋರ್ ಲಾಕ್ ಮಾಡಿರೋದು, ಓಪನ್ ಮಾಡಿ ಓಪನ್ ಮಾಡಿ ಅಶ್ವಿನಿ ಅಶ್ವಿನಿ ಅಂತ ಕೂಗ್ತಾಳೆ. ಆವಾಗ ಯಾರು ಡೋರ್ ಓಪನ್ ಮಾಡದೇ ಇರುವಾಗ ಭೂಮಿ ಅಲ್ಲೇ ಉಸಿರುಗಟ್ಟಿ ಬಿದ್ದುಬಿಡ್ತಾಳೆ. ಈ ಕಡೆ ಅಜಿತ್ ಇನ್ನೂ ಕೂಡ ಭೂಮಿ ಬಂದಿಲ್ಲ ಅಂತ ಹೇಳಿ ಎಲ್ಲ ಕಡೆಗೆ ಹೋಗಿ ಹುಡುಕ್ತಾನೆ. ಹುಡುಕಿದಾಗ ಭೂಮಿ ಎಲ್ಲೂ ಕೂಡ ಕಾಣದೇ ಇರುವಾಗ ಅಜಿತ್ಗೆ ತುಂಬಾ ಗಾಬರಿಯಾಗಿ ತುಂಬಾ ಭಯ ಸ್ಟಾರ್ಟ್ ಆಗುತ್ತೆ, ಅಳು ಥರ ಮಾಡ್ತಾನೆ. ಆವಾಗ ಅಮ್ಮ ಅಮ್ಮ ಅಂತ ಹೇಳಿ ಕೂಗ್ಕೊಂಡಾಗ ಮನೆಯಲ್ಲಿ ಅಪ್ಪ, ಅಜ್ಜಿ, ಶ್ರವಣ್, ಅಪೇಕ್ಷಾ, ಅಶ್ವಿನಿ ಎಲ್ಲರೂ ಕೂಡ ಬರ್ತಾರೆ. ಆವಾಗ ಸಂಗೀತ ಬಂದು, ಏನು ಮಗ್ನ ಯಾಕೆ ಇಷ್ಟೊಂದು ಕೂಗ್ತಿದ್ದೀಯಾ ಭೂಮಿಯಲ್ಲಿ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಅಮ್ಮ ನಾನು ಆವಾಗಲೇ ಭೂಮಿಗೋಸ್ಕರ ವೇಟ್ ಮಾಡ್ತಾ ಇದ್ದೆ, ಅದು ಅಲ್ಲದೆ ಭೂಮಿ ಭೂಮಿ ಅಂತ ಹೇಳಿ ಎಲ್ಲ ಕಡೆ ಹುಡುಕಿದ್ರು ಸಹಿತ ಎಲ್ಲೂ ಕೂಡ ಭೂಮಿ ಕಾಣ್ತಾ ಇಲ್ಲ, ನನಗೆ ಯಾಕೋ ಭಯ ಆಗ್ತಿದೆ ಅಮ್ಮ ಅಂತ ಅಜಿತ್ ಹೇಳಿದಾಗ ಮನೆಯಲ್ಲಿ ಎಲ್ರಿಗೂ ಕೂಡ ತುಂಬಾ ಗಾಬರಿಯಾಗುತ್ತೆ. ಈ ಕಡೆ ಅಪೇಕ್ಷೆ ಹೇಳ್ತಾಳೆ, ಅಶ್ವಿನಿ ನೋಡಿದ್ಯಾ, ಇನ್ನೊಂದು ಅರ್ಧ ಗಂಟೆ ಅಷ್ಟೇ ಆ ಭೂಮಿ ಅಲ್ಲೇ ಉಸಿರುಗಟ್ಟಿ ಬಿದ್ದು ಪ್ರಜ್ಞೆ ತಪ್ಪಿ ಬಿದ್ದುಬಿಡ್ತಾಳೆ, ಇನ್ನು ಸಾಧಾರಣವಾಗಿ ಆ ಭೂಮಿ ನಮ್ಮ ತಂಟೆಗೆ ಬರುವುದಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಅಶ್ವಿನಿ ಅಂದ್ಕೊಳ್ತಾಳೆ, ಇನ್ನೊಂದು ಅರ್ಧ ಗಂಟೆಯಲ್ಲಿ ಅವಳು ಉಸಿರುಗಟ್ಟಿ ಬೀಳುವುದಲ್ಲ, ಇವಾಗಲೇ ಅವಳು ಬಿದ್ದಾಯಿತು, ಬಿದ್ದು ಉಸಿರುಗಟ್ಟಿ ಸತ್ತು ಹೋಗಾಯಿತು, ಯಾಕೆಂದರೆ ಆ ರೂಮ್ ಒಳಗಡೆ ನಾನು ಮೊದಲೇ ಪಾಯ್ಸನ್ನನ್ನು ಸ್ಪ್ರೇ ಮಾಡಿ ಬಂದಿದ್ದೀನಿ, ಇಷ್ಟರೊಳಗಡೆ ಭೂಮಿ ಸತ್ತೋಗಾಯಿತು ಅಂತ ಹೇಳಿ ಖುಷಿ ಪಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್.